ಹೊಂಡವ ದಾಟುತ್ತಾ ಜೀವವೇ ಬಾಯಿಗೆ ಬಂದಂತಿದೆ. ಹಾಡಲಿ ಹಾಡುತ್ತಾ ಈ ರಸ್ತೆಯ ಬಗ್ಗೆ ಹೇಳಲು ನಾಚಿಕೆ ಆಗಿದೆ ನಿಮಗಿಲ್ಲವೇ? ಅಯ್ಯೋ ಅಯ್ಯೋ ನಮರ್ಗ್ಯಾರ್ ಗತಿ, ಹೇಳೋರ್ ಕೇಳೋರ್ ಇಲ್ಲ ಈ ಸತಿ. ಅಯ್ಯೋ ಒಂದು ಇಂಚಿ ಸಾವೇ. ವೀರ ಹೊಳೆಯಂತೆ ರಸ್ತೆಯು ಮತ್ತೆ ಹೊಂಡವೇ ತುಂಬಿದೆ. ಕುಂಟುತ್ತಾ ಸಾಗಿ ಹೊಂಡ ತಪ್ಪಿಸಲು ಜೀವ ಜಲ್ಲೆಂದಿದೆ. ಬೇರೆ ದಾರಿನೂ ಇಲ್ಲ ನಮಗಿನ್ನು ಹೊಂಡವೇ ಉಳಿದಿದೆ. ನಾವು ಹಾಕಿದ್ದ ಓಟಿನ ಬೆಲೆಯು ಈಗ ಗೊತ್ತಾಗಿದೆ. ಹಾಡಲಿ ಹಾಡುತ್ತಾ ಈ ರಸ್ತೆಯ ಬಗ್ಗೆ ಹೇಳಲು ನಾಚಿಕೆ ಆಗಿದೆ ನಿಮಗಿಲ್ಲವೇ? ಅಯ್ಯೋ ಅಯ್ಯೋ ನಮರ್ಗ್ಯಾರ್ ಗತಿ, ಹೇಳೋರ್ ಕೇಳೋರ್ ಇಲ್ಲ ಈ ಸತಿ. ಅಯ್ಯೋ ಒಂದು ಇಂಚಿ ಸಾವೇ. ವೀರ ಹೊಳೆಯಂತೆ ರಸ್ತೆಯು ಮತ್ತೆ ಹೊಂಡವೇ ತುಂಬಿದೆ. ಕುಂಟುತ್ತಾ ಸಾಗಿ ಹೊಂಡ ತಪ್ಪಿಸಲು ಜೀವ ಜಲ್ಲೆಂದಿದೆ. ಬೇರೆ ದಾರಿನೂ ಇಲ್ಲ ನಮಗಿನ್ನು ಹೊಂಡವೇ ಉಳಿದಿದೆ. ನಾವು ಹಾಕಿದ್ದ ಓಟಿನ ಬೆಲೆಯು ಈಗ ಗೊತ್ತಾಗಿದೆ.
ಇದು ಮಾಡ್ತಾ ಇದ್ದಾರೆ ರಸ್ತೆದು. ರಸ್ತೆ ರಸ್ತೆ ಎಲ್ಲ ಹೊಂಡ ಗುಂಡಿ ಆಗಿದೆಲ್ಲ, ಗಾಡಿ ಹೋಗೋಕ್ಕಾಗಲ್ಲ. ಇಲ್ಲಿ ಯಾರೋ ಗಿಡಗಳೆಲ್ಲ ಹಾಕಿದ್ದಾರೆ, ಬೈಕಲ್ಲಿ ಬಿದ್ದರೆ. ಹೌದು, ಹಾಗಾಗಿ ಸ್ವಲ್ಪ ಲೇಡೀಸ್ ಎಲ್ಲ ಇತ್ತು ಪಾಪ, ಅವರು ಸೀದಾ ಎದ್ದು ಹೋಗಿದ್ದಾರೆ ಪಾಪ ಇಲ್ಲಿ. ಅವನು ಓಯ್, ಈ ರಸ್ತೆ ಬಗ್ಗೆ ಏನು ನಿಮ್ಮ ಅನಿಸಿಕೆ ಹೇಗೆ?
ಸರ್ ಏನ್ ಹೇಳೋದು ಸರ್, ಈ ರಸ್ತೆ ಬಗ್ಗೆ ಈ ರೀತಿ ಆದ್ರೆ ನಮ್ಮ ಗಾಡಿಲಿ ದುಡ್ದಿರೋದು ಪೂರಾ ಮೇಂಟೆನೆನ್ಸ್ಗೆ ಸರಿ ಆಗ್ತಿದೆ.
ಹಾ
ಮತ್ತೊಂದು ಬೈ ಮಿಸ್ ಆಗಿ ಪೇಷಂಟ್ಗಳನ್ನ ಕರ್ಕೊಬಂದು ಹಾಸ್ಪಿಟ್ಲಿಗೆ ಸೇರ್ಸೋ ಪರಿಸ್ಥಿತಿನಿಲ್ಲ. ಸೇರ್ಸೋದ್ರೊಳಗೆ ಸಾಧಾರಣ ಅವ್ರ ಒಂದು ಗತಿಯಾಗಿರ್ತಾರೆ. ಆ ರೇಂಜಲ್ಲಿ ಇದ್ರೆ ಬಡವ್ರು ಹೆಂಗ್ ಬದುಕ್ಬೇಕು? ಇದಕ್ಕೊಂದು ಆಲ್ರೆಡಿ ಒಂದು ಕಂಪಲ್ಸರಿ ಒಂದು ಮಣ್ಣಾರ ಹಾಕೋದು, ಇಲ್ಲ ಗ್ರಾವೆಲಾರ ಹಾಕೋದು, ಮಿಸ್ಮಿಂಡಾರ ಒಂದು ಹಾಕೋದು, ಏನಾರು ಒಂದು ಹಾಕಿ ಒಂದು ರಸ್ತೆ ಅರ್ಜೆಂಟ್ ರೆಡಿ ಮಾಡ್ಲಿ. ಟೆಂಡರ್ ಆಗಿದೆ, ಹೌದು ಟೆಂಡರ್ ಆಗಿದೆ ಅಂತ ಮೊದ್ಲಿಂದಾನು ಹೇಳ್ತಾ ಇದ್ದಾರೆ. ಟೆಂಡರ್ ಆಗಿದೆ, ಟೆಂಡರ್ ಆದ್ರೆ ಈಗ ರಸ್ತೆ ಮಾಡಕ್ಕಾಗಲ್ಲ ಅಂತ ನಮಿಗೂ ಗೊತ್ತು, ಎಲ್ಲರಿಗೂ ಗೊತ್ತು ಮಳೆ ಬರುತ್ತಂತ. ಆದ್ರೆ ಬೈ ಮಿಸ್ ಆಗಿ ಒಂದು ಗ್ರಾವೆಲ್ ಹಾಕಿ ಏನಾರು ಒಂದು ಅಲ್ಲಿ ತಾತ್ಕಾಲಿಕ ರೆಡಿ ಮಾಡಿ ಕೊಡ್ಲಿ ಅಂತ ನಾವು ಕೇಳ್ಕೊಳ್ತಿದ್ವಿ ಅಷ್ಟೇ.
ಇವತ್ತು ಕೂಡ ಬೈಕಲ್ಲಿ ಬಿದ್ರಂತಲ್ಲ ಸರ್ ಇಬ್ರು?
ಬೈಕಲ್ಲಿ ಬಿದ್ದವ್ರನ್ನ ಅವ್ರನ್ನ ಕರ್ಕೊಂಡೋದು ನಾವೇ ಹಾಸ್ಪಿಟ್ಲಿಗೆ ಸೇರ್ಸಿದ್ದು.
ಹಾ.
ಏನ್ ಮಾಡೋದು, ಅವ್ರಿಗೆ ಕೈಕಾಲ್ ಮುರಿದೋದ್ರೆ ಯಾರು ಕೊಡ್ತಾರೆ? ಕೊಡೋರು ಯಾರು ಬೇಕಲ್ಲ ಪಾಪ. ಈ ರೀತಿ ಸಮಸ್ಯೆಗಳಾದ ಆದಷ್ಟು ಜನಪ್ರತಿನಿಧಿಗಳಾಗ್ಲಿ ಪಂಚಾಯತಿ ಆಗ್ಲಿ ಯಾವ್ದೋ ಒಂದು ಇದ್ರಲ್ಲಿ ಈ ರಸ್ತೆನ ತಾತ್ಕಾಲಿಕ ರೆಡಿ ಮಾಡಿ ಕೊಡ್ಲಿ. ಈಗ ಮಳೆ ಬಿಡೋ ತನಕ, ಮಳೆ ಬಿಟ್ಟ ಮೇಲೆ ಟೆಂಡರ್ ಆಗಿದೆ, ಅದ್ ಮಾಡ್ತಾರೆ, ರೆಡಿ ಮಾಡ್ತೀನಿ ಅಂದರೆ ಮಾಡ್ಲಿ ಅವ್ರು.
ಏನು ಸ್ಟೇಟ್ಮೆಂಟ್ ಇತ್ತು ಅದು ಕೊಡಿ, ಅದು ಯಾರು ಬೇಡ ಅಂತ ಹೇಳಲ್ಲ.
ನೀವು ಸುಮ್ಮನೆ ಮನೆಗೆ ಹೋಗ್ತೀರಾ ಹೇಳಿ, ಹೋಗಿ ನೀವು. ನೀವು ಈಗ ಬಿದ್ದ ನೀವು ಮನೆಗೆ ಹೋಗಿ, ನೀವು ಹೋಗಿ ಮನೆಗೆ, ನೀವು ತಲೆ ಬಿಸಿ ಇಲ್ಲ, ಹೋಗಿ ನೀವು.
ಸರಿ, ಆಯ್ತು. ಈಗ ನಾನು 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 ಹೇಳ್ತಿರೋದು
ಹಾ ಅಲ್ಲ ಅಲ್ಲ ರೀ, ನೀವು ನಿಮ್ಮನ್ನು ಬಿದ್ದಾಗಿದೆ, ಎತ್ತಿ ಆಗಿದೆ, ಹೌದಲ್ವಾ?
ಗಣೇಶಣ್ಣ ಇದಾರಲ್ಲ, ಅವರು ಮಾಡ್ತಾರೆ.
ಹೌದು, ಗಣೇಶಣ್ಣ ಹಾಕಿದ್ರೆ ಉಂಟಲ್ಲ, ಅದಕ್ಕೆ ಸ್ಟೇಟ್ಮೆಂಟ್ ಕೊಡ್ಬೇಕಲ್ಲ ರೀ, ಅದನ್ನ ಹೇಳೋದಕ್ಕೆಂತ ಬೇಕು ನಿಮಗೆ?
ಸ್ಟೇಟ್ಮೆಂಟ್ ಬೇಕಾದ್ರೆ ನಾನು ನಾನು ಬೇಕಾದ್ರೆ ಕೊಡ್ತೀನಿ. ವಾಯ್ಸ್
ಮಳೆಗಾಲದಲ್ಲಾದ್ರೆ ಏನಾದ್ರು ಮಾಡ್ಬೋದಿತ್ತು, ಬೇಸಿಗೆಯಲ್ಲಂತೂ ಮಾಡಲಿಲ್ಲ. ಈ ಸಲ ಏನೂ ಮಾಡಲ್ಲ. ಇಲ್ಲಿ ಎರಡು ಬೈಕ್ ಅವ್ರು ಬಿದ್ದು ನಮ್ಮ ಕಣ್ಣು ಮುಂದೆನೆ ಪೆಟ್ಟು ಹಾಕೊಂಡು ಹೋದ್ರು.
ಎರಡು ಜನ ಬೈಕ್, ಎರಡು ಕಾರು ಮೂಲ ಎಡ್ದು ಹಾಕೊಂಡು ಪೋತುಂಡು.
ಒಂದು ಕಾರ್ ನೋಡಿ, ಈ ಎರಡು ಜನ ಕಾರೆಲ್ಲ ಹೊಡೆಯುತ್ತೆ, ಯಾವುದಿಲ್ಲ.
ಜಸ್ಟ್ ವರಿ ವರಿ ಬರ್ತಾರೆ.
ಈ ಕಳಸ ದೇವಸ್ಥಾನ ಅಂತ ಏನು ಟೆಂಪಲ್, ಕಳಸದಲ್ಲಿ ಒಂದು ಎಷ್ಟೋ ಭಕ್ತಾದಿಗಳು ಬರ್ತಾರೆ, ಎಲ್ಲ ಮಾಡ್ತಾರೆ. ಆದ್ರೆ ಇಲ್ಲಿ ಒಂದು ಗೌರ್ಮೆಂಟ್ ಏನು ಒಂದು ಒಂದು ನಿರ್ಲಕ್ಷ್ಯ ಅಂದ್ರೆ ಅಷ್ಟು ಗೌರ್ಮೆಂಟ್ ನಿರ್ಲಕ್ಷ್ಯ ಮಾಡ್ತಿದೆ. ಅದಕ್ಕೋಸ್ಕರ ಗೌರ್ಮೆಂಟ್ ಅವ್ರು ಯಾರಾದ್ರೂ ಅಧಿಕಾರಿಗಳು ಎಚ್ಚರಿಕೆ ಆಗ್ಬೇಕಂತ ನಮ್ಮಿಂದ ಮನವಿ.
ಈಗ ಅದು ಟೆಂಡರ್ ಆಗಿದೆ ಅಂತಲ್ಲ ಸರ್?
ಈಗ ರೋಡ್ ಮಾಡಕ್ಕಂತ ಬಂದ್ರೆ ಬೆಡ್ ಮಿಕ್ಸ್ ಆಣಲ್ಲ ಬಾಡ್ರ ಬಲ್ಲೆ ಮಾರ್ರೆ.
ಟೆಂಡರ್ ಟೆಂಡರ್ ಆಗಿದೆಯಲ್ಲ
ಟೆಂಡರ್ ಆಗಿದೆ ಸರ್, ಯಾವತ್ತು ಮಾಡ್ತಾರೆ? ಟೆಂಡರ್ ಆಗಿದೆ ಅಂತ ನಾವು ಕುದುರೆಮುಖಲ್ಲಿ ನನ್ನ ಸ್ಟೇಟ್ಮೆಂಟ್ ಎಷ್ಟು ಬಂದಿದೆ, ಎಲ್ಲರೂ ಸ್ಟೇಟ್ಮೆಂಟ್. ಕುದುರೆಮುಖ ರೋಡ್ ನೋಡ್ಲಿ, ಈ ಕಳಸ ರೋಡ್ ನೋಡ್ಲಿ, ಎಲ್ಲಿ ಈಗ ಒಂದು ಬೇಡ, ಎಲ್ಲೂ ಬೇಡ. ನಮ್ಮ ಕಳಸ ಸಿಟಿಲೇ ಈ ತರ ಆದ್ರೆ ಇಲ್ಲಿ ಯಾರು ರಾತ್ರಿ ಬಂದ್ರು ಬಿದ್ರು ಏನೋ ಪೆಟ್ಟಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಕೆಸ ನಟ್ಟಿದ್ದಾರೆ. ಇನ್ನೊಂದ್ ಸ್ವಲ್ಪ ದಿನ ಹೋಗಿ ಬಾಳೆ ಗಿಡ ಹಲಸಿನ ಮರ ಎಲ್ಲ ನಡ್ತಾರೆ, ಬಿಡ್ತಾರೆ. ನಮ್ಮ ಜನಗಳಿಗೂ ಜನಗಳಿಗೆ ಬುದ್ಧಿ ಇಲ್ಲ ಅನ್ನೋದಕ್ಕೆ ಇದಕ್ಕೆ. ಯಾಕಂದ್ರೆ ಇಲ್ಲಿ ಯಾವುದೇ ಒಂದು ಸಾರ್ವಜನಿಕರಾಗ್ಲಿ ಯಾರೇ ಆಗ್ಲಿ ಚೂರು ಮುನ್ನೆಚ್ಚರಿಕೆ ತಗೋಬೇಕು. ಇದಕ್ಕೆ ತಕ್ಕ ಅಧಿಕಾರಿಗಳು, ಇದೇ ಜಿಲ್ಲಾ ಅಧಿಕಾರಿಗಳು ನಮಗೆ ಸೂಕ್ತ ಒಂದು ವಿಚಾರಕ್ಕೊಂದು ನಮ್ಗೊಂದು ಏನೋ ಏನಾದ್ರು ಅಲ್ಲಿ ಅಲ್ಪ ಸ್ವಲ್ಪ ಅದು ಮಾಡ್ಕೊಡ್ಲಿ ಈ ಸಲ ಅಂತ ನಮ್ಮ ಭರವಸೆ.
ಈಗ ಇವತ್ತು ಬೈಕಲ್ಲಿ ಬಿದ್ರು ಅಂತ ಹೇಳಿದ್ರಲ್ಲ, ಏನೋ ಪೆಟ್ಟಾಗಿದೆ ಸರ್?
ಹಾ ಸರ್, ಇವರೇ ಬೈಕಲ್ಲಿ ಒಬ್ರು ಪೇ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, ಇವರೊಬ್ರು ಬಿದ್ದರು ಬೈಕಲ್ಲಿ, ಇದೇ ಗುಂಡಿಲಿ ಬಿದ್ದಿದ್ದು ಸರ್.
ಹಾಂ, ಈಗ ಹಾಂ, ಅಂದರೆ ಒಂದು ವೆಹಿಕಲ್ ಮಾತ್ರ ಹೋಗ್ಲಿಕ್ಕೆ ಆಗೋದು.
ಹಾ, ಒಂದೇ ವೆಹಿಕಲ್ ನೋಡಿ, ನಿಮಗೆ ಕಾಣುತ್ತಲ್ಲ, ಒಂದೇ ವೆಹಿಕಲ್.
ಗುಂಡಿ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ.
ಹಾಂ,
ಒಂದು ಒಂದು ಕಡೆ ಗುಂಡಿ ತಪ್ಪಿಸಿದ್ರೆ ಒಂದು ಕಡೆ ಗುಂಡಿ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ. ನಾವು ಹೋಗುದು ಹೇಗೆ? ಮುಂದೆ ಮುಂದೆ ಗಾಡಿ ಬಂದಾಗ ನಾವು ಎಲ್ಲಿ ಹೋಗುದು?
ಅಲ್ಲ ಸರ್, ಇದಕ್ಕೆ ಕರೆಕ್ಟಾಗಿ ಜಿಲ್ಲಾಧಿಕಾರಿಗಳು ನಮ್ದು ಯಾವುದು ಮೈನ್ ಅಧಿಕಾರಿಗಳಿದ್ದಾರೆ, ಅವರು ಇದಕ್ಕೆ ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಅಂತ ನಮ್ಮ.
ಒಂದು ಒಂದು ಒಂದು
ಆದ್ರೆ ಇದಕ್ಕೊಂದು ಕರೆಕ್ಟಾಗಿ ಒಂದು ಏನು ತನಿಖೆ ಮಾಡಿ, ಯಾರು ತನಿಖೆ ಏನಾಗಿದೆ, ಏನು ಸಮಸ್ಯೆ ಆಗಿದೆ ಈ ಕಳಸ ಗ್ರಾಮಸ್ಥರಿಗಾಗ್ಲಿ ಯಾವುದೇ ಆಗ್ಲಿ, ಕೊಟ್ಟಿಗೆಹಾರದಿಂದ ಹಿಡಿದು ಎಸ್ ಕೆ ಬಾರ್ಡರ್ ತನಕ ರೋಡ್ ಆಗ್ಲೇಬೇಕು.
ಅದೇಂಗೆ ಅದೇಂಗೆ ಕೇಸ್ ಅದೇಂಗೆ ಕೇಸಸ್ ಆಗುತ್ತೆ ಅದು ಹೇಗೆ ಕೇಸ್
ರೋಡ್ ಆಗದಿದ್ರೆ ಮುಂದೆ ಭಾರಿ ಉಗ್ರ ಹೋರಾಟ ನಡೆಯುತ್ತೆ, ಈ ಕಳಸದಲ್ಲಿ ನಡ್ದೇ ನಡೆಯುತ್ತೆ.
ಆಗಿದೆ. ಮತ್ತು ಸುಮ್ಮನೆ ಅದು ಅದು ಅದೆಲ್ಲ ಮಾತಾಡಬೇಡಿ ನೀವು, ಅದು ಆಗುತ್ತೆ.
ನಿಮ್ಮ ಹೆಸರು?
ಹಾ
ನಿಮ್ಮ ಹೆಸರು?
ನಾವು ನಮ್ಮ ನಮ್ಮ.
ಸಂದೀಪ್ ಅಂತ.
ನಿನ್ನ.
ಆದ್ರೆ ಯಾರಿಗೂ ಯಾರಿಗೂ ಅದು ಮನವರಿಕೆ ಬರಲ್ಲ. ನಾವು ಬಂಡವಾಳ ಹಾಕೊಂಡು ಆಟೋ ಓಡಿಸ್ಕೊಂಡು ಈ ತರ ಗುಂಡಿಗೆ ಹಾಕೊಂಡು ಆ ಬಾಡಿಗೆ ಮಾಡ್ಕೊಂಡು ಜೀವನ ನಡೆಸೋದು ಹೆಂಗೆ ನಾವು? ಈಗಿನ ನೋಡಿದ್ರೆ ಸರ್ಕಾರ ಪೆಟ್ರೋಲ್ ರೇಟ್ ಜಾಸ್ತಿ, ಡೀಸೆಲ್ ರೇಟ್ ಜಾಸ್ತಿ, ಗಾಡಿ ಜಾ ಗಾಡಿ ಏನು ನಾನ್ ತಗೋಬೇಕಾದ್ರೆ ಗಾಡಿ ಬರೇ ಒಂದ್ ಲಕ್ಷದ ನಲ್ವತ್ತು ಸಾವಿರ ಇತ್ತು, ಈಗ ಮೂರು ಎಂಬತ್ತಾಗುತ್ತೆ ಗಾಡಿ ತಗೋಬೇಕಾದ್ರೆ. ಅದನ್ನ ರೋಡಿಗೆ ತರಬೇಕಾದ್ರೆ ನಾಲ್ಕು ಲಕ್ಷ ರೂಪಾಯಿ ಆಗುತ್ತೆ. ಟ್ಯಾಕ್ಸ್ ಇನ್ಸೂರೆನ್ಸ್ ಜಾಸ್ತಿ ಮಾಡಿದ್ದಾರೆ. ಯಾರ್ಯಾರಿಗೋ ಹೆಲ್ಪ್ ಮಾಡಕ್ ಹೋಗಿ ನಮ್ಮ ಹೊಟ್ಟೆ ಮೇಲೆ ಹೊಡಿತಿದಾರಲ್ಲ ಸರ್ಕಾರದಲ್ಲಿ. ನಾನು ನಿಜವಾಗ್ಲೂ ಹೇಳ್ಬೇಕು ಅಂತ ಬೇಜಾರಿಲ್ಲ. ಹೆಂಗಸರು ಫ್ರೀ ಯಾಕೆ ಬಿಡ್ಬೇಕು? ಮನೆಯಲ್ಲಿ ಕೆಲಸ ಆಗಲ್ವಾ? ಅದು ಎಷ್ಟು ಕೋಟಿ ತಗುತ್ತಾರೆ, ಎಷ್ಟು ಕೋಟಿ ತಗುತ್ತಾರೆ? ಆಮೇಲೆ ನಿರುದ್ಯೋಗಿ ಅವ್ರಿಗೆ ಕೊಡಿ, ಪಾಪ ವಯಸ್ಸಾದವ್ರಿಗೆ ಕೊಡಿ. ವಯಸ್ಸಾದವರು ಮಕ್ಕಳು ಸಮೇತ ವಯಸ್ಸಾದ್ಮೇಲೆ ಸಾಕ್ತಾರೆ ಅಂತ ಹೇಳಕ್ಕಾಗಲ್ಲ ಅವ್ರ ಅಪ್ಪ ಅಮ್ಮನ್ನ. ವಯಸ್ಸಾದವ್ರಿಗೆ ಕೊಡಿ, ಅದು ಬೇರೆ ಇಷ್ಟ, ಅದನ್ನ ನಾನು ತಲೆ ಕೆಡ್ಸ್ಕೊಳೋದಿಲ್ಲ. ಆ ಆ ವಿಷಯದಲ್ಲಿ ನಾವು ಇದಾಗಲ್ಲ, ಆಟೋದವ್ರು ಏನು ಬೇಜಾರು ಮಾಡ್ಕೊಳೋದಿಲ್ಲ. ಆದ್ರೆ ಈ ಸುಮ್ಮನೆ ಧರ್ಮಕ್ಕೆಲ್ಲ ಅವ್ರನ್ನ ಕೆಲಸದಿಂದ ಕಳಿಸಿ ಎಷ್ಟೆಷ್ಟೋ ಕೋಟಿ ಹಾಕ್ತಿರಲ್ಲ, ಆ ಕೋಟಿ ತೆಗೆದು ನಮ್ಗೆ ಆ ಪಾಪದವ್ರಿಗೆ ಹಾಕಿ ನಾವು ಜೀವನ ಮಾಡ್ಬೇಕು, ಹೆಂಡತಿ ಮಕ್ಕಳು ಸಾಕ್ಬೇಕು, ನಮ್ಗೇನಿದೆ ಆಟೋದಲ್ಲೇ ಜೀವನ ಮಾಡ್ಬೇಕು. ಅದಕ್ಕಾಗಿ ಹಣವ ಸುಮ್ಮನೆ ಯಾವ್ಯಾವ್ದಕ್ಕೂ ಹಾಕಿ ಯಾರ್ಯಾರಿಗೋ ಲಾಸ್ ಮಾಡ್ಕೊಂಡು. ಇವತ್ತು ನೋಡಿ ಗೌರ್ಮೆಂಟ್ ಬಸ್ಸಲ್ಲಿ ಬರೀ ಲೇಡೀಸ್ ಬಿಟ್ರೆ ಬಾಯ್ಸೇ ಇಲ್ಲ. ಯಾಕೆ ಗೌರ್ಮೆಂಟಿಗೆ ಲಾಸ್ ಮಾಡ್ಕೊಂತೀರಿ? ಇದು ಒಳ್ಳೇದಲ್ಲ. ಇದು ನಮ್ಮಂಥವ್ರಿಗೆ ಹೊಡಿಯೋದ್ ಬಿಟ್ಟು ಅವ್ರನ್ನ ಉಳಿಸಿ. ಅವ್ರೇನು ಓಡಾಡಿ ಏನು ಮಾಡ್ಬೇಕಾಗಿಲ್ಲ. ಮುಂಚೆ ಓಡಾಡ್ತಿದ್ದಿಲ್ವಾ? ಮುಂಚೆ ಜೀವನ ಮಾಡ್ತಿದ್ದಿಲ್ಲ ಅವರು. ಆ ಈಗ ಧರ್ಮಕ್ಕೆ ಬಿಟ್ಟೆ ಜೀವನ ಮಾಡ್ಬೇಕು, ಧರ್ಮಕ್ಕೆ ಬಿಟ್ಟೆ ದೇವಸ್ಥಾನ ನೋಡ್ಬೇಕಾ? ಇದೆಲ್ಲ ಬೇಡ. ಇದು ಒಳ್ಳೆ ಕೆಲಸ ಮಾಡಿ ನಮ್ಮಂಥವ್ರನ್ನ ಉಳಿಸಿ. ನೋಡಿ ಈ ಗುಂಡಿಗಳು ನೋಡಿ ಎಷ್ಟಿದಾವೆ ಅಂತ, ಎಷ್ಟಿದೆ ಗುಂಡಿಗಳು, ಎಷ್ಟು ಗುಂಡಿ, ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಟೂರಿಸ್ಟ್ನವ್ರು ಬರ್ತಾರೆ ಇಲ್ಲಿ ಈ ಏರಿಯಾದಲ್ಲಿ. ಅದಕ್ಕೆ ಅದಕ್ಕೆ ಬಂಡವಾಳ ಹಾಕಿ, ಅದಕ್ಕೆ ಖರ್ಚು ಮಾಡಿ ಅಂತ ಹೇಳ್ತೀನಿ ನಾನು. ನಿಜವಾಗ್ಲೂ ಹೇಳೋದು ಅಂತ ನಾನು ಕಷ್ಟವನ್ನು ಹೇಳ್ಕೊಂತೀನಿ. ನಮಗೆ ಅನ್ಯಾಯ ಆಗುತ್ತೆ ಈ ಗುಂಡಿಗಳಿಗೆ ಹಾಕೊಂಡು ಗಾಡಿ ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ. ಇದ್ರ ಬಗ್ಗೆ ತಲೆ
ಈಗ ಟೆಂಡರ್ ಆಗಿದೆ ಅಂತ ಹೇಳ್ತಾ ಇದ್ದಾರಲ್ಲ ಸರ್.
ಟೆಂಡರ್ ಆಗಿದೆ, ಅವ್ರ ಅನುಕೂಲಕ್ಕೆ ತಕ್ಕಂತೆ. ಅವ್ರ ಹೆಂಡತಿ ಮಕ್ಕಳು ಚೆನ್ನಾಗಿದ್ದಾರೆ, ಅವ್ರ ಅನುಕೂಲಕ್ಕೆ ತಕ್ಕಂತೆ ಕೆಲಸ ಮಾಡ್ತಾರೆ. ನಮ್ಮ ಅನುಕೂಲಕ್ಕೆ ತಕ್ಕಂತೆ ಕೆಲಸ ಮಾಡೋ ಯಾರಿದ್ದಾರೆ? ಯಾವಾಗ್ಲೂ ಬಂದು ಏನೋ ಈಗ ನೋಡಿ ಮೊನ್ನೆ ಜೆ ಸಿ ಬಿ ತಗೊಂಬಂದು ಈಗ ನೀರು ರೋಡಲ್ಲಿ ಹೋಗೋದ್ ನೀರ್ನ ತೆಗಿತಿದ್ದಾರೆ. ಅದನ್ನೇ ಒಂದ್ ತಿಂಗಳು ಮುಂಚೆ ಮಾಡ್ಬೋದಾಗಿತ್ತಲ್ಲ. ಈಗ ಮಳೆ ಬಂದ್ಮೇಲೆ ಏನೋ ಅದೇನು ಹೇಳ್ತಾರಲ್ಲ, ಅದು ಕಿತ್ಕೊಂಡು ಹೋದ್ಮೇಲೆ ಅದೇನೋ ಮಾಡ್ತಾರಲ್ಲ, ಆ ಗಾದಿ ಮಾಡ್ತಿದ್ದಾರೆ, ಅದು ಸರಿಯಲ್ಲ. ಒಂದ್ ತಿಂಗಳು ಮುಂಚೆ ಮಾಡಿದ್ರೆ ರೋಡ್ ಕೀಳ್ತಿದ್ದಿಲ್ಲಲ್ಲ, ಈಗ ಬಂದ್ ಮಾಡ್ಬೇಕಾಗಿತ್ತಾ? ಜೆ ಸಿ ಬಿಯಲ್ಲಿ ಅದು ಚರಂಡಿ ಬೀಳ್ಸೋದು ಅದು ಇದೆಯಲ್ವಾ, ಅದು ಮುಂಚೆ ಮಾಡೋಕ್ಕಾಗಲ್ವಾ? ಗೊತ್ತಾಗಲ್ವಾ? ರೈತರಿಗೆ ಗೊತ್ತಿರುತ್ತೆ ಮುಂಗಾರು ಮಳೆ ಯಾವಾಗ ಬರುತ್ತೆ, ಬಿತ್ತನೆ ಯಾವಾಗ ಮಾಡ್ಬೇಕು ಅಂತ. ಇವ್ರಿಗೆ ಗೊತ್ತಾಗಲ್ಲ ಇಂಜಿನಿಯರ್ಗೆ ಯಾವ ಯಾವಾಗ ಏನೇನು ಕೆಲಸ ಮಾಡ್ಬೇಕು ಅಂತೇಳಿ. ಹಾ, ಅದನ್ನ ತಿಳ್ಕೊಂಡು ಕೆಲಸ ಮಾಡಿ ಸರ್. ಅಷ್ಟೊಂದು ನಾನು ಹೇಳ್ತೀನಿ, ಇನ್ ಮುಂದೆ ಏನು ಹೇಳ್ಕೋಕಾಗ ಸಾಕು. ಓಕೆ.
ನಿಮಗಿಲ್ಲಾಗುತ್ತಾ ಹೊಂಡವ ದಾಟುತ್ತಾ ಜೀವವೇ ಬಾಯಿಗೆ ಬಂದಂತಿದೆ. ಹಾಡಲಿ ಹಾಡು ಈ ರಸ್ತೆಯ ಬಗ್ಗೆ ಹೇಳಲು ನಾಚಿಕೆ ಆಗಿದೆ ನಿಮಗಿಲ್ಲವೇ? ಅಯ್ಯೋ ಅಯ್ಯೋ ನಮರ್ಗ್ಯಾರ್ ಗತಿ, ಹೇಳೋರ್ ಕೇಳೋರ್ ಇಲ್ಲ ಈ ಸತಿ. ಅಯ್ಯೋ ಒಂದು ಇಂಚಿ ಸಾವೇ. ವೀರ ಹೊಳೆಯಂತೆ ರಸ್ತೆಯು ಮತ್ತೆ ಹೊಂಡವೇ ತುಂಬಿದೆ. ಕುಂಟುತ್ತಾ ಸಾಗಿ ಹೊಂಡ ತಪ್ಪಿಸಲು ಜೀವ ಜಲ್ಲೆಂದಿದೆ. ಬೇರೆ ದಾರಿನೂ ಇಲ್ಲ ನಮಗಿನ್ನು, ಹೊಂಡವೇ ಉಳಿದಿದೆ. ನಾವು ಹಾಕಿದ್ದ ಓಟಿನ ಬೆಲೆಯು ಈಗ ಗೊತ್ತಾಗಿದೆ. ಒಂದು ಇಂಚಿ ಸಾವೇ. ವೀರ ಹೊಳೆಯಂತೆ ರಸ್ತೆಯು ಮತ್ತೆ ಹೊಂಡವೇ ತುಂಬಿದೆ. ಕುಂಟುತ್ತಾ ಸಾಗಿ ಹೊಂಡ ತಪ್ಪಿಸಲು ಜೀವ ಜಲ್ಲೆಂದಿದೆ. ಬೇರೆ ದಾರಿನೂ ಇಲ್ಲ ನಮಗಿನ್ನು, ಹೊಂಡವೇ ಉಳಿದಿದೆ. ನಾವು ಹಾಕಿದ್ದ ಓಟಿನ ಬೆಲೆಯು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.